ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಇಂದು ಏಪ್ರಿಲ್ 14 ಡಾಕ್ಟರ್ BR Baba Saheb Ambedkar ಅವರ ಜನ್ಮ ದಿನಾಚರಣೆ. ಎಲ್ಲರಿಗೂ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವು ಖುಷಿಯಾಗಿ ಅಂಬೇಡ್ಕರ್ ದಿನಾಚರಣೆಯನ್ನು ಏನಕ್ಕೋಸ್ಕರ ನಾವು ಆಚರಣೆ ಮಾಡೋದು ಬಿಟ್ಟು ಏನಕ್ಕೋಸ್ಕರ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಏನು ಮೂಲಭೂತ ಹಕ್ಕುಗಳಾಗಿ ಕೊಟ್ಟಿದ್ದಾರೆ ಜನಗಳಿಗೆ, ಕುಡಿಯೋ ನೀರು ಇರ್ಬೋದು ಮತ್ತು ಇನ್ನೊಂದು ಏನೇ ಇರ್ಬೋದು. ಆದರೆ ನಮ್ಮ ಎರಡೂ ಪಂಚಾಯಿತಿಯ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ಮತ್ತು ಮಜರಾವಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನೀರು ಸಂಪೂರ್ಣ ಕಲುಷಿತ ಆಗಿದೆ, 100ಕ್ಕೆ 100ರಷ್ಟು ಕಲುಷಿತ ಆಗಿದೆ. ಉದಾಹರಣೆಗೆ ನಮ್ಮ ಹತ್ರ ರಿಪೋರ್ಟ್ ಇದೆ. 4 ವರ್ಷಗಳ ಮುಂಚೆ ಒಂದು ಟೆಸ್ಟಿಂಗ್ ರಿಪೋರ್ಟ್ ಮಾಡಿಸಿದ್ವಿ. ಅವತ್ತು ಪಂಚಾಯಿತಿಯ 18 ಕೊಳವೆ ಬಾವಿಗಳಲ್ಲಿ 7 ಕೊಳವೆ ಬಾವಿಗಳು ಫೇಲ್ಯೂರ್ ಅಂತೂ ಬಳಸಲು ಉಪಯೋಗವಾಗಿಲ್ಲ ಅಂತ ಬಂತು. ಅದು ಹೋರಾಟದ ಪ್ರಾರಂಭದ ದಿನಗಳು. ನಂತರ ಕಳೆದ ಒಂದು 6 ತಿಂಗಳು 8 ತಿಂಗಳು ಮುಂಚಿತವಾಗಿ ಟೆಸ್ಟಿಂಗ್ ಮಾಡಿಸಿದ್ವಿ. ಅದು ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿರೋ ರಿಪೋರ್ಟೆ. 18 ಕೊಳವೆ ಬಾವಿಗಳಲ್ಲಿ 17 ಕೊಳವೆ ಬಾವಿಗಳು ಉಪಯೋಗಿಸಲು ಯೋಗ್ಯವಾಗಿಲ್ಲ ಅಂತ ಬಂತು. ಅಂದರೆ ಒಂದೂವರೆ ವರ್ಷದಲ್ಲಿ. ಆದರೆ ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳು ಮುಂಚಿತವಾಗಿ ನಮ್ಮದೇ ಒಬ್ಬ ರೈತನ ದೊಡ್ಡ ತುಮಕೂರು ಪಂಚಾಯಿತಿಯ ಒಬ್ಬ ರೈತನ ಬೋರ್ವೆಲ್ಲಲ್ಲಿ ಕರಿ ನೀರು ಬರ್ತಾ ಇದೆ. ಇದು ಯಾವ ರೀತಿಯಾದಂಥ ಸಂವಿಧಾನ ಇರೋ ಪದ್ಮ ಕೆಲಸ ಮಾಡ್ತಾರೆ ಅಧಿಕಾರಿಗಳು ನಾವು ಯೋಚನೆ ಮಾಡಬೇಕಾಗೈತೆ. ಅದರಿಂದ ಕಾನೂನು ಉಳಿಸಿ ಸಂವಿಧಾನ ರಕ್ಷಿಸಿ ಎಂಬ ಅಡಿಯಲ್ಲಿ ಇವತ್ತು ನಾವು ಒಂದು ದಿನದ ಸಂವಿಧಾನ ಅಂಬೇಡ್ಕರ್ ಜಯಂತಿ ದಿವಸದ ಹೋರಾಟ ಮಾಡ್ತಾಯಿದ್ದೀವಿ. ಅದರಿಂದ ಇವತ್ತು ನಮ್ಮ ಮೂಲಭೂತ ಹಕ್ಕುಗಳು ಏನೈತೆ ಅದು ನಮ್ಮ ಅಂಬೇಡ್ಕರ್ ಜಯಂತಿನ ಅವ್ರ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಇಲ್ಲ ಜೋರ ಮೆರವಣಿಗೆ ಮಾಡಿದ್ರೆ ಅವರ ಆಶಯಕ್ಕೆ ಬರೋಲ್ಲ, ಅದು ಅವ್ರ ಧಕ್ಕೆ ಬಂದಿದೆ. ಅಂಬೇಡ್ಕರ್ ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಶಾಂತಿ ಸಿಗಬೇಕು, ಮನಃಶಾಂತಿ ಆಗಬೇಕು ಅಂದರೆ ಪ್ರತಿಯೊಬ್ಬ ಜನರಿಗೂ ಅವರ ಆಸೆ ಆಗಿತ್ತು. ಪ್ರತಿಯೊಬ್ಬ ಜನರಿಗೂ ಸಮಾಜದ ಎಲ್ಲ ಮೂಲ ಸೌಕರ್ಯ ದೊರಕಬೇಕು ಅನ್ನೋದು. ಆದರೆ ಇವತ್ತು ನಮ್ಗೆ ಕುಡಿಯೋ ನೀರೇ ಮನುಷ್ಯನ ಮಲಮೂತ್ರ ಕಾರ್ಖಾನೆಗಳ ತ್ಯಾಜ್ಯ ಆಗೈತೆ. ಅದರಿಂದ ನಮ್ಮ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಏನಿದೆ ಆ ಹಕ್ಕು ನಮಗೆ ಕೊಡಬೇಕು, ಆ ಮೂಲಭೂತ ಹಕ್ಕು ನಮಗೆ ಕೊಡಬೇಕು ಅಂತ ಒಂದು ದಿವಸದ ಆಮರಣಾಂತಿಕ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ ಇಂದು.
ಉಪವಾಸ ನಿರತ ಹೋರಾಟಗಾರರಿಗೆ ಮಾನ್ಯ ಶಾಸಕರಾದ ಧೀರಜ್ ಮುನಿರಾಜು ಅವರಿಂದ ಭರವಸೆ.
ನಮ್ಮ ಬಜರಾವಸಹಳ್ಳಿ ಪಂಚಾಯಿತಿ ಮತ್ತು ದೊಡ್ಡತುಮಕೂರು ಪಂಚಾಯಿತಿಗೆ ದೊಡ್ಡಬಳ್ಳಾಪುರದ ಒಳಚರಂಡಿ ನೀರು, ಬಾಷ್ಟಳ್ಳಿ ಪಟ್ಟಣ ಪಂಚಾಯಿತಿ ಒಳಚರಂಡಿ ನೀರು, ಅತ್ಯಂತ ಪ್ರಮುಖವಾಗಿ ಕೈಗಾರಿಕೆಗಳು ವಿಸರ್ಜಿಸತಕ್ಕಂಥ ರಾಸಾಯನಿಕಯುಕ್ತ ನಮ್ಮ ಕೆರೆಗಳಿಗೆ ಸೇರಿ ಅಂತರ್ಜಲ ಸಂಪೂರ್ಣ ಹದಗೆಟ್ಟಿದೆ. ಏನು ಸರ್ಕಾರಿ ಅಂಗಸಂಸ್ಥೆಯಾದ ಪೊಲ್ಯೂಷನ್ ಕಂಟ್ರೋಲ್ PCBನೇ ನಮ್ಮ ಬೋರ್ವೆಲ್ ರಿಪೋರ್ಟ್ ಟೆಸ್ಟ್ ಮಾಡಿಸಿರೋ ರಿಪೋರ್ಟ್ ಪ್ರಕಾರ ಯಾವ ಬೋರ್ವೆಲ್ಲು ಸಹ ಕುಡಿಯೋದಕ್ಕೆ ಮತ್ತು ಬಳಸೋಕ್ಕೆ ಯೋಗ್ಯವಾದ ನೀರಲ್ಲ ಅಂತ ವರದಿ ಕೊಟ್ಟಿದೆ. ಆ ಕಾರಣಕ್ಕೋಸ್ಕರ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ವಿ, ನಮಗೆ ಶುದ್ಧ ಕುಡಿಯೋ ನೀರು ಬೇಕು ಅಂತ, ಮತ್ತು ಪಟ್ಟಣ ಪಂಚಾಯತಿಯ ಶುದ್ಧೀಕರಣ ಮಾಡಿ ಅಂತ. ಏನು ಇವತ್ತು ನಾವು ಒಂದು ಪ್ರಶ್ನೆ ಉತ್ತರ ಎಲ್ಲ ಹೇಳಬೇಕು ಅಂದರೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗೆ ಮನುಷ್ಯನ ಈ ದೇಶದ ಜನತೆ ಸಮಾನವಾಗಿರಬೇಕು ಅಂದರೆ ಎಲ್ಲರಿಗೂ ಸಹ ಸೌಕರ್ಯಗಳು ಸಿಗಬೇಕು ಅಂದರೆ ಅದು ಮೂಲಭೂತ ಹಕ್ಕುಗಳಲ್ಲಿ ಜಾರಿ ಆಗಬೇಕು ಅನ್ನೋ ಒಂದು ವರದಿ ಕೊಟ್ಟಿದ್ದರು.
ಆ ಕಾರಣಕ್ಕೋಸ್ಕರ ಇವತ್ತು ನಾವು ನಮ್ಮ ಭಾಗದಲ್ಲಿ ಹಾಕಿರ್ತಕ್ಕಂಥ ಅತ್ಯಂತ ಸಮಸ್ಯೆ ಅದೇನು ಕೆಟ್ಟಿರೋ ನೀರು ತಕ್ಕಂಥ ಕೆರೆ ಚಿಕ್ಕ ತುಮಕೂರು ಕೆರೆಗೆ ಬಿಟ್ಟಿರೋ ನೀರನ್ನು ಶುದ್ಧೀಕರಣ ಮಾಡಿ ನಮ್ಮ ಕೆರೆಗಳು ಹರಿಸಿ ಮತ್ತು ನಮಗೆ ಕುಡಿಯೋದಕ್ಕೆ ಬೇಕಾದಂಥ ಶುದ್ಧ ನೀರನ್ನು ಏನು ಮಳೆ ನೀರು ಕೊಯ್ಲು ಮಾಡಿಕೊಡಿ ಅಂತ ಕೇಳಿದ್ವಿ, ಅದನ್ನು ನಮಗೆ ಆದಷ್ಟು ಬೇಗ ಜಾರಿ ಮಾಡಿಕೊಡ್ಬೇಕು. ಮತ್ತು ಪಟ್ಟಣ ಇದು ಕೈಗಾರಿಕೆಗಳು ಬಿಡ್ತಾ ಇರ್ತಕ್ಕಂಥ ರಾಸಾಯನಿಕ ನೀರನ್ನು ಏನು ಅಪ್ರೆಲ್ ಪಾರ್ಕಲ್ಲಿರ್ತಕ್ಕಂಥ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಹಾಕಿ ಶುದ್ಧೀಕರಣ ಮಾಡಿ ಆ ನೀರನ್ನು ಮರುಬಳಕೆ ಮಾಡಬೇಕು ಅನ್ನೋದು ನಮ್ಮ ಅತ್ಯಂತ ಪ್ರಮುಖ ಒತ್ತಾಯಗಳದು. ಈ ವಿಚಾರಗಳ ಬಗ್ಗೆ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ವು. ಯಾವ ಅಧಿಕಾರಿ ಆಗಲಿ ಯಾವ ಜನಪ್ರತಿನಿಧಿ ಸ್ಪಂದಿಸಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಅದನ್ನು ನೀಡಿರ್ತಕ್ಕಂಥ ನಿಯಮ ಪ್ರಕಾರ ನಮಗೆ ದೊರಕಿಸ್ಬೇಕು ಅಂತ ನಾವು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡೋ ಮುಖಾಂತರ ನಮ್ಮ ಹಕ್ಕೊತ್ತಾಯನ ಮಂಡನೆ ಮಾಡ್ತಾ ಇದ್ದೀವಿ.
ಉಪವಾಸ ಸತ್ಯಾಗ್ರಹ ಕೈಬಿಡಲು ತಹಶೀಲ್ದಾರ್ ಅವರ ಮನವಿ.
ಮಜರಾಸಹಳ್ಳಿ ಹಾಗೂ ದೊಡ್ಡ ತುಮಕೂರು ಗ್ರಾಮದ ಕೆರೆ ಹೋರಾಟ ಸಮಿತಿ ಏನು ಇವತ್ತು ಸದಸ್ಯರೆಲ್ಲರೂ ಇಲ್ಲಿ ಕೂತಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದ ಉಪವಾಸ ಕಾರ್ಯಕ್ರಮ ಮಾಡ್ತಿದ್ದಾರೆ. ವಿಚಾರ ಏನು ಅಂದರೆ ತಮಗೆಲ್ಲ ಗೊತ್ತೇ ಇದೆ, ಕಳೆದ 10 ವರ್ಷಗಳಿಂದ ಮಜರಾಸಹಳ್ಳಿ ಕೆರೆ ಹಾಗೂ ದೊಡ್ಡ ತುಮಕೂರು ಕೆರೆ ಕಲುಷಿತ ಆಗಿ ನಮಗೆ ಕುಡಿಯೋಕ್ಕೆ ನೀರು ಸಹ ಕುಡಿಯೋಕ್ಕಾಗ್ತಾಯಿಲ್ಲ, ಅಶುದ್ಧವಾಗಿ ಇದೆ. ಮತ್ತು ಎಲ್ಲ ಆ ಭಾಗದಲ್ಲಿ ವಾಸ ಮಾಡೋ ಎಲ್ಲ ತುಂಬ ಜನಕ್ಕೆ ಕ್ಯಾನ್ಸರ್ ಕಾಯಿಲೆಗಳು ಮತ್ತು ಬೇರೆ ಬೇರೆ ಕಾಯಿಲೆಗಳು ಬಂದು ನರಳ್ತಾ ಇದ್ದಾರೆ. ಹಿಂದೆಯಿಂದ ಹೋರಾಟ ಮಾಡ್ಕೊಂಡೇ ಬಂದರು. ಈ ಹೋರಾಟಕ್ಕೆ ಬೆಲೆ ಏನೂ ಸಿಗಲಿಲ್ಲ. ತುಂಬ ನೋವಾಗುತ್ತೆ. ನಾವು ಎಷ್ಟು ಸಲ ಅಂತ ಇದೇ ವಿಚಾರ ಮಾತಾಡಿ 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 ನಮಗೂ ಸಾಕಾಗೋಗೈತೆ. ಇವತ್ತು ಇಲ್ಲ ನಮ್ಮ ಈ ಭಾಗದ ಎಲ್ಲ ರೈತ ಮುಖಂಡರುಗಳು ಇದು ಒಂದು ಪ್ರಯತ್ನ ಪಡೋಣ ಅಂತೇಳಿ ಬೆಳಗ್ಗೆಯಿಂದ ಉಪವಾಸ ಕೂತಿದ್ದಾರೆ. ಅವರ ಹೋರಾಟಕ್ಕೆ ಜಯ ಸಿಗಲಿ, ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ. ಈ ಸರ್ಕಾರ ಎಚ್ಚೆತ್ತು ಇನ್ನು ಮುಂದೆ ಆದರೂ ಸಹ ಈ ಕ್ಲಿಷ್ಟಕರ ಪರಿಸ್ಥಿತಿನ ಸರಿಮಾಡಿಸ್ಬೇಕು. ಕೆರೆ ಮೂರನೇ ಹಂತದ ಶುದ್ಧೀಕರಣ ಘಟಕ ಮಾಡಬೇಕು. ಹಾಗೆ ನಮಗೆ ಕುಡಿಯೋಕ್ಕೆ ನೀರು ಈಗೇನು ಜಕ್ಕಲಮಡುಗು ನೀರಿಂದ ಒಂಚೂರು ಒಂದು 5-6 ಹಳ್ಳಿಗೆ ಮಾತ್ರ ನೀರು ಕೊಡ್ತಿದ್ದಾರೆ. ಎಲ್ಲ ಹಳ್ಳಿಗಳಿಗೂ ನೀರು ಕೊಡಬೇಕು. ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ಮಳೆ ಕೊಯ್ಲು ಆ ಕಾರ್ಯಕ್ರಮ ಆಗಬೇಕು. ಅದಾದರೆ ತುಂಬ ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗುತ್ತೆ. ಇದು ಮನುಷ್ಯರ ನಡುವೆ ಆಟ ಆಡಬೇಡಿ. ಏನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮನುಷ್ಯರ ಜನಜೀವನದ ಜೊತೆ ಆಟ ಆಡಬೇಡಿ, ಇದೆಲ್ಲ ಒಳ್ಳೆಯದಲ್ಲ. ನಮಗೂ ಒಂದು ಮಿತಿ ಇರುತ್ತೆ, ಮಿತಿ ದಾಟಿದ್ರೆ ನಾವು ಎಲ್ಲ ಥರದ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ.
ಏನು ತುಮಕೂರು ಪಂಚಾಯಿತಿ, ಬಾರ್ಶೆಟ್ಟಹಳ್ಳಿ ಪಂಚಾಯಿತಿಯಿಂದ ಕುಡಿಯೋ ನೀರಿನ ವ್ಯವಸ್ಥೆಗೋಸ್ಕರ ಸುಮಾರು ಮಳೆ ಕೊಯ್ಲು ಮಾಡ್ತೀವಿ ಅಂದರು. ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಮುಂದೆ ಇಲ್ಲಿ ಒಪ್ಕೊತಾರೆ, ಅಲ್ಲೋಗಿ ಆಮೆಗತಿ ಒಳಗಡೆ ನಡೀತಾವ್ರೆ. ಇದನ್ನು ನಾವು ಖಂಡಿಸಿ ಇವತ್ತು ಏನು 134ನೇ ಅಂಬೇಡ್ಕರ್ ಜಯಂತಿ ದಿವಸ ನಮ್ಮದು ಒಂದು ಉಪವಾಸ ಸತ್ಯಾಗ್ರಹವನ್ನು ಹಾಕ್ಕೊಂಡಿದ್ದು. ಈ ಇಲ್ಲಿನ ಅಧಿಕಾರಿಗಳು ಯಾರೂ ಅರಿವು ಮೂಡಿಸ್ತಾನೇ ಇಲ್ಲ. ಏನಿದು, ಯಾರೋ ಇಬ್ಬರು ಬಂದು ಕೂತ್ಕೊತಾರೆ, ಹೋಗ್ತಾರೆ, ನಾಲ್ವರು ಕೂಗ್ತಾರೆ ಅನ್ನೋ ಮಟ್ಟಕ್ಕೆ ಇವರು ತಿಳ್ಕೊಂಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಒಂದು ಹೋರಾಟವನ್ನು ನಾವು ದನ, ಕರ, ಕುರಿ, ಮೇಕೆ, ಕೋಳಿ, ಹೆಂಗಸರು ಮಕ್ಕಳನ್ನ ಕರ್ಕೊಂಬಂದು ಮುಂದಿನ ದಿನಗಳಿಗೆ ನಾವು ಇಲ್ಲಿ ಸತ್ಯಾಗ್ರಹವನ್ನು ಹೂಡ್ತೀವಿ. ಯಾಕೆಂದರೆ ನಾವು ಉಳಿಯೋದಲ್ಲ, ನಮ್ಮಲ್ಲಿರುವಂಥ ಜೀವರಾಶಿಗಳು ಉಳಿತಾ ಇಲ್ಲ. ಮುಂದಿನ ಪೀಳಿಗೆಗೆ ಇವಾಗಲೇ ಅಂಗವಿಕಲರು ಇರ್ಬೋದು, ಕಾಯಿಲೆ ಇರ್ಬೋದು, ಈ ಥರ ಮಕ್ಕಳು ಜನಿಸ್ತಾವೆ. ಇದು ಮುಂದೆ ಉಳಿಯೋದು ಹೆಂಗೆ ಅನ್ನೋದ್ರ ಬಗ್ಗೆ ನಾವು ಅರ್ತು ಈ ಅಧಿಕಾರಿಗಳಿಗೆ ಮನವರಿಕೆ ಮಾಡ್ತಾನೇ ಇದ್ದೀವಿ. ನಮ್ಮ ಮುಂದೆ ಕಣ್ಣೊರೆಸ್ತಾರೆ, ಹೋಗ್ಬಿಡ್ತಾರೆ, ಹೋಗ್ಬಿಟ್ಟು ಅಲ್ಲಿ ಸುಮ್ಮನೆ ತೂಗುಳಿಸ್ತಾರೆ. ಇಂಥ ಮುಂದಿನ ದಿನಗಳಿಗೆ ಇನ್ನು ಹೋರಾಟವನ್ನು ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಅಂಬೇಡ್ಕರ್ ಇವತ್ತು ಏನು 134ನೇ ಜಯಂತಿ ಇತ್ತು ಅಂಥ ದಿವಸ ಇವರಿಗೆ ಮನವರಿಕೆ ಮಾಡಿದ್ದೀವಿ. ಮುಂದಿನ ದಿನದೊಳಗೆ ಅರ್ಥಕೊಳ್ಳಿಲ್ಲ ಅಂದರೆ ನಮ್ಮ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ.
ಇವತ್ತು ಅಂಬೇಡ್ಕರ್ ಅವರ 134ನೇ ಜನ್ಮ ಶತಾಬ್ದಿಯನ್ನು ಅನುಸರಿಸ್ತಾ ಇರ್ತಕ್ಕಂಥ, ಆಚರಣೆಯನ್ನು ಮಾಡ್ತಕ್ಕಂಥ ಈ ಸುಸಂದರ್ಭದಲ್ಲಿ ಏನು ಅಂಬೇಡ್ಕರ್ ಸರ್ವಜನರಿಗೂ ಸಮಪಾಲು, ಸರ್ವ ಜನರು ಬದುಕುವಂತಹ ಹಕ್ಕಿದೆ, ಸರ್ವ ಜನರು ತಮ್ಮ ಬದುಕನ್ನು ರೂಪಿಸಿಕೊಳ್ಳಲು ಏನು ವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯಗಳು, ನೀರು, ಬೆಳಕು, ಗಾಳಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅಂತಹ ಅವಶ್ಯಕತೆಯಲ್ಲಿ ಒಂದಾದಂತಹ ನೀರನ್ನು ಇವತ್ತು ದೊಡ್ಡಬಳ್ಳಾಪುರ ನಗರಸಭೆ ಆಗಿರ್ಬೋದು, ಬಾಶೆಟ್ಟಹಳ್ಳಿಯ ಪಟ್ಟಣ ಪಂಚಾಯತಿ ಆಗಿರ್ಬೋದು, ಅಥವಾ ಕೈಗಾರಿಕಾ ಪ್ರದೇಶದಲ್ಲಿ ಬರ್ತಕ್ಕಂಥ ರಾಸಾಯನಿಕ ಯುಕ್ತ ನೀರು ಇವತ್ತು ನಮ್ಮ ಎರಡು ಕೆರೆಗಳಲ್ಲಿ ಹರಿದು ಇವತ್ತು ನಾವು ಬದುಕನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋಂಥ ರೀತಿಯಲ್ಲಿ ಪರಿತಪಿಸುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಕಳೆದ 3 ವರ್ಷಗಳಿಂದನೂ ಸತತವಾಗಿ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದೇವೆ. ಹೋರಾಟ ಮಾಡ್ಕೊಂಡು ಬಂದಿದ್ರೂ ಸಹ ಇದುವರೆಗೂ ಆಮೆಗತಿನಲ್ಲಿ ಕಾರ್ಯಕ್ರಮಗಳು ಮುಂದೂಡ್ತಾನೆ ಇದ್ದಾರೆ. ಅದಕ್ಕೆ ಅಧಿಕಾರಿಗಳು ಒಂದು ರೀತಿಯಲ್ಲಾದರೆ ಸರ್ಕಾರ ಬಹು ಮುಖ್ಯವಾದ ಪಾತ್ರವನ್ನು ವಹಿಸಬೇಕಾದಂಥ ನಿರ್ಣಯವನ್ನು ತೆಗೆದುಕೊಳ್ಬೇಕಂತ ಹಂತಕ್ಕೆ ತಲುಪಿದೆ. ಬರೀ ಕಣ್ಣುರಿಸುವಂಥ ತಂತ್ರ, ಐವಾಶ್ ಅಂತ ನಾವು ಹೇಳ್ತೀವಿ, ಅಂತಹ ತಂತ್ರಕ್ಕೆ ಮಣೆ ಹಾಕ್ಕೊಂಡು ಇವತ್ತು ಅಧಿಕಾರಿಗಳು ಇವತ್ತು ಬಂದಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ, ಅಥವಾ ಇನ್ನೊಂದು ಪ್ರತಿಭಟನೆ ಮಾಡಿದ್ದಾರೆ, ಅಥವಾ ರಸ್ತೆ ತಡೆ ಮಾಡಿದ್ದಾರೆ, ಅಥವಾ ಭಜನೆ ಮೂಲಕ ಕಣ್ತೆರೆಸುವಂಥ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳು ಬಿದ್ದಿದ್ದೀವಿ, ಅದು ಒಂದು ದಿನಕ್ಕೆ ಸೀಮಿತ ಅನ್ನೋ ಲೆಕ್ಕದಲ್ಲಿ ಇವರು ಅಧಿಕಾರಿಗಳು ತಿಳ್ಕೊಂಡಿದ್ದಾರೆ. ಇದು ಬಹು ಅಪರಾಧ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಎರಡು ಹಳ್ಳಿಗಳಲ್ಲಿ ಸುಮಾರು 27 ಹಳ್ಳಿಗಳು, ಎರಡು ಪಂಚಾಯತಿಯ 27 ಹಳ್ಳಿಗಳು ಅಳಿವು ಉಳಿವಿನ ಒಂದು ಪ್ರಶ್ನೆ ಆಗಿದೆ. ಹಾಗಾಗಿ ಇವತ್ತು ಕಣ್ಣು ತೆರೆಸುವಂಥದ್ದು, ಅಧಿಕಾರಿಗಳನ್ನ ಕಣ್ಣು ತೆರೆಸುವಂಥದ್ದು, ಸರ್ಕಾರದ ಕಣ್ಣು ತೆರೆಸುವಂಥ ಒಂದು ನಿಟ್ಟಿನಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಮಾಡಲಾಗಿತ್ತು. ಇವತ್ತು ಆ ಎಲ್ಲ ಹೋರಾಟಗಾರರಿಗೆ ಮೂಸಂಬಿ ಜ್ಯೂಸನ್ನು ಕೊಡೋ ಮುಖಾಂತರ ಬೆಳಿಗ್ಗೆ 6 ಗಂಟೆಯಿಂದ ಏನು ಸತತವಾಗಿ ಉಪವಾಸವನ್ನು ಮಾಡ್ತಾಯಿದ್ರು, ಅವ್ರಿಗೆ ಕೊಡೋ ಮುಖಾಂತರ ಇವಾಗ ನಾವು ಅಂತ್ಯಗೊಳಿಸಿದ್ದೀವಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.